ಪರ್ಮಿಷನ್ ಲೆಟರ್ ಇಲ್ಲ ಅಂತಂದ್ರೆ ನಿರ್ದಾಕ್ಷಿಣ್ಯವಾಗಿ ನಾವು ಬಂದು ಕ್ಲೋಸ್ ಮಾಡ್ತೀವಿ ಸುತ್ತ ಮತ್ತೆ ಇಲ್ಲಿ ನಡೆದಿರ್ತಕ್ಕಂತ ಎಲ್ರಿಗೂ ಒಂದು ಸುತ್ತ ನನ್ನ ಒಂದು ಎರಡು ಹೇಳ್ತೀನಿ ನಮ್ಮ ಮನೆಯಲ್ಲಿ ಪ್ರತಿದಿನ ನಮ್ಮ ತಾಯಿ ಆಗಿರ್ಬೋದು ಅಥವಾ ಹೆಚ್ಚಿ ಆಗಿರ್ಬೋದು ಅಡುಗೆ ಮಾಡ್ತಾರೆ ಮಾಡಿದ್ರು ಕೆಲವೊಮ್ಮೆ ಉಪ್ಪು ಹಾಕೋದು ಖಾರ ಹಾಕೋದು ಮಿಸ್ಟೇಕ್ ಮಾಡ್ತಾರಲ್ಲ ಅದೇ ರೀತಿ ಪ್ರತಿ ವರ್ಷ ನೀವು ಹೇಳಿ ಗಣಪತಿ ಹಬ್ಬ ಮಾಡ್ತಾನೆ ಇರ್ತೀರಿ ನಿಮ್ಮಲ್ಲೂ ಕೆಲವೊಂದು ಲೋಪ ದೋಪಗಳು ಆಗ್ತಾ ಇರ್ತವೆ ಇವೆಲ್ಲ ನಮ್ಗೆ ಗೊತ್ತಿದೆ ನಾವ್ಯಾಕೆ ಕೇಳಬೇಕು ಅನ್ನೋ ಒಂದು ಮನಸ್ಥಿತಿನ ಇಟ್ಕೊಬೇಡಿ ದಯವಿಟ್ಟು ಗಮನ ಇಟ್ಟು ಕೇಳಿ ಹೋದ ವರ್ಷ ಕಳೆದ ಅದ್ರ ವರ್ಷ ನೀವೆಲ್ಲ ಪರ್ಮಿಷನ್ ತೊಗೊಳ್ಳೋದು ಲೇಟ್ ಮಾಡಿಬಿಟ್ಟು ಆಮೇಲೆ ನೋಡ್ಬಿಟ್ಟು ದೊಡ್ಡ ದೊಡ್ಡವ್ರ ಕಡೆಯಿಂದ ಎಲ್ಲ ಫೋನ್ ಮಾಡ್ಸಿದ್ರಿ ಹೌದಾ ಈ ರೀತಿ ಈಗಲೇ ಇರ್ತಾ ಇದೀವಿ ಇನ್ನೂ ನಿಮಗೆ ಸಾಕಷ್ಟು ಸಮಯ ಇದೆ ಈಗ್ಲೇನೆ ಪರ್ಮಿಷನ್ಗೆ ಅಪ್ಲೈ ಮಾಡ್ಕೋಬೇಕು ನೀವು ಇಪ್ಪತ್ತೇಳನೇ ತಾರೀಕು ಗಣಪತಿ ಇಡಬೇಕಾದ್ರೆ ಪರ್ಮಿಷನ್ ಲೆಟರ್ ಇಲ್ಲ ಅಂತಂದ್ರೆ ನಿರ್ದಾಕ್ಷಿಣ್ಯವಾಗಿ ನಾವು ಬಂದು ಕ್ಲೋಸ್ ಮಾಡ್ತೀವಿ ಪೆಂಡಲ್ನ ಯಾವುದೇ ಕಾರಣಕ್ಕೂ ಪೆಂಡಾಲ್ ಓಪನ್ ಮಾಡಿ ಬಿಡೋಲ್ಲ ಫಸ್ಟ್ ಪರ್ಮಿಷನ್ ತಗೋಬೇಕು ಕೆ ಬಿ ಪರ್ಮಿಷನ್ ಆಗಬೇಕು ಫೈಫು ಪರ್ಮಿಷನ್ ಆಗಬೇಕು ಎರಡನೇದು ನೀವು ಪೆಂಡಲ್ ರಸ್ತೆ ಮಧ್ಯದಲ್ಲಿ ಹಾಕಂತ ಯಾವುದೇ ಇದು ಮಾಡಕ್ಕೆ ಹೋಗ್ಬೇಡಿ ಮಾಡಿದ್ರೆ ನಾವು ತೆಲುಗುಗೊಳಿಸ್ತೀವಿ ನಾವೇನ್ ಇಮಿಡಿಯೇಟ್ ಆಗಿ ಏನ್ ಕೇಳ್ಕೊಂಡ್ರೂ ಬಿಡೋದಿಲ್ಲ ನೀವು ರಸ್ತೆ ಮೇಲೆ ದಯವಿಟ್ಟು ಹಾಕಬೇಡಿ ಸೈಡಲ್ಲಿ ಹಾಕೊಳ್ಳಿ ಸಾರ್ವಜನಿಕ ಸ್ಥಳದ ಸಾಧ್ಯವಾದಷ್ಟು ಹಾಕೊಳ್ಳಿ ಇಲ್ಲ ಪ್ರೈವೇಟ್ ಜಾಗ ನೀವು ಮನೆಗಾದ್ರೆ ಮುಂಜಾನೆ ಎಲ್ಲನೂ ಏನು ಬೇಕಾದ ಮಾಡ್ಕೊತೀರಿ ಆದರೆ ಸಾರ್ವಜನಿಕರಿಗೆ ಸಾರ್ವಜನಿಕ ನೀವೇ ಸಾರ್ವಜನಿಕರು ನಿಮಗೆ ತೊಂದರೆ ಆಗೋ ರೀತಿ ನಾನು ನೀವು ಹಾಕ್ಕೊಂಡು ಹೋಗ್ಬೇಡಿ ಕೆಲವೊಂದ್ರೆ ಎತ್ತಿ ಗಾಡಿ ಹೋಗ್ಬೇಕು ಕಾರ್ ಹೋಗ್ಬೇಕು ಎಮರ್ಜೆನ್ಸಿಯಾಗಿ ಆಂಬುಲೆನ್ಸ್ ಹೋಗ್ಬೇಕು ಅಂತೆಲ್ಲ ಇರ್ತಾರೆ ಹಾಗಾಗಿ ದಯವಿಟ್ಟು ರಸ್ತೆ ಮಧ್ಯದಲ್ಲಿ ಹಾಕೋಬಾರ್ದು ಟಿ ಬಿ ಅವರಿಂದ ಪರ್ಮಿಷನ್ ತೊಗೋಬೇಕು ಅದು ಎಷ್ಟು ನೀವು ವೈರನ್ ಕನೆಕ್ಷನ್ ಕೊಡ್ತೀರಿ ಈಗ ವೈರ್ಸ್ ಅವ್ರು ಹೇಳೋದು ದೀಪ ಹಚ್ಬೇಕಾದ್ಲಿ ಅಥವಾ ನೀವು ಲೈಟ್ ಹಾಕ್ಬೇಕಾದ್ರಾಗಲಿ ಅದ್ರಲ್ಲಿ ಲೈಟ್ ಅರೇಂಜ್ಮೆಂಟ್ ಮಾಡ್ತಿರ್ತೀರಲ್ಲ ಅಲ್ಲಾಗಲಿ ಡ್ಯಾಮೇಜ್ ಇದೆಯಾ ಯಾಕಂದ್ರೆ ಬೆಂಕಿ ಬಿದ್ದು ಅನಾಹುತ ರೀತಿ ಮಾಡಕ್ ಹೋಗ್ಬಾರ್ದು ಆಮೇಲೆ ರಾತ್ರಿ ವೇಳೆ ಪೆಂಡ್ ನಲ್ಲಿ ಇಲ್ಲ ಅಂತಂದ್ರೆ ನಾವು ನೆಕ್ಸ್ಟ್ ದಿನ ವಿಸರ್ಜನೆ ಮಾಡಿಸ್ಬಿಡ್ತೀವಿ ಬೆಳಗ್ಗೆ ರಾತ್ರಿ ಹೊತ್ತು ಪೆಂಡಲ್ಲಿ ಖಂಡಿತವಾಗಲೂ ಇಬ್ಬರು ಮಲಗಲೇಬೇಕು ಅದನ್ನ ಮಾತ್ರ ಮಿಸ್ ಮಾಡ್ಕೋಬೇಡಿ ಮತ್ತೆ ಸಾಂಸ್ಕೃತಿಕ ಕಾರ್ಯಕ್ರಮ ಮಾಡ್ತೀರಿ ಎಲ್ಲಾ ಊರುಗಳಲ್ಲೂ ಎಲ್ಲಾರು ಪೊಲೀಸ್ ಇರ್ಲಿಕ್ಕೆ ಆಗಲ್ಲ ಹೆಣ್ಮಕ್ಳು ಬರ್ತಿರ್ತಾ ಹೋಗ್ತಿರ್ತವೆ ಕೆಲವು ನೀವೇನು ಐದು ನೀವೆಲ್ಲ ಐದೈದು ಜನ ಆಧಾರ್ ಕಾರ್ಡ್ ಎಲ್ಲ ತಗೊಂಡಿರ್ತಿವಲ್ಲ ಏನೇ ಗಲಾಟೆ ಆದ್ರು ಗಣೇಶನ ಸಂಬಂಧ ಯಾವ್ದೋ ಹೆಣ್ಮಕ್ಳಿಗೆ ಕೀಟ್ಲೆ ಆಯಿತು ಯಾವ್ದಾದ್ರು ತೊಂದರೆ ಆಯ್ತು ಅಂತಂದ್ರೆ ನಿಮ್ಮ ಐದು ಜನ ಮೇಲೆ ಪ್ರಕರಣ ದಾಖಲಾಗುತ್ತೆ ಹೊಡೆದವ್ರ ಮೇಲೂ ಆಗುತ್ತೆ ನೀವೇನು ಐದು ಜನ ನಮ್ಗೆ ಆಧಾರ್ ಕಾರ್ಡ್ ಕೊಡ್ತೀರಿ ಅದಕ್ಕೆ ಬಾಧ್ಯತೆ ನಿಮ್ಮದದು ಸಾಂಸ್ಕೃತಿಕ ಕಾರ್ಯಕ್ರಮ ಆರ್ಕೆಸ್ಟ್ ಆಗಿರ್ಬೋದು ಇನ್ನೊಂದು ಆಗಿರ್ಬೋದು ಬಂದು ಗಲಾಟೆ ಮಾಡೋದು ಅಥವಾ ಹೋದ ವರ್ಷದ ಯಾವ್ದೋ ಒಂದು ಗಮನದಲ್ಲಿಟ್ಕೊಂಡು ಏನೋ ನಾವು ಗುಂಪಟ್ಕೊಂಡ್ಬಿಟ್ಟಿದ್ದೀವಿ ನಮಗೊಂದು ಪವರ್ ಐತೆ ನಾವೆಲ್ಲ ಗುಂಡಾಕೊಂಡಿದ್ದೀವಿ ಅವ್ರು ನೋಡ್ಕೊಂಡ್ಬಿಡೋಣ ಅನ್ನೋದು ಅದು ಈ ಥರ ಎಲ್ಲ ಮಾಡೋ ಹೋಗ್ಬಾರ್ದು ಏನಾರ ಗಣೇಶ ಏನಾರು ಗಲಾಟೆಗಳು ಮಾಡಿದ್ರೆ ಒಡಿ ಸಿಪ ಮಾಡಬೇಕು ಅಂತ ಆದೇಶ ಆಗಿಲ್ಲ ಸರ್ಕಾರದಿಂದ ಯಾರು ಯಾವುದೋ ಕಲಿಯೋ ಅಂತ ಗಲಾಟೆಗಳನ್ನ ಗಣೇಶ ಅಂತರಲ್ಲ ಯಾವುದೋ ಒಂದು ದೊಡ್ಡ ಯಾವ ದೊಡ್ಡ ಗಲಾಟೆಗಳಾಗ್ತು ಅಂತಂದರೆ ಅದನ್ನು ಸ್ವಲ್ಪ ಸುಟ್ಟಬೇಕು ಅನ್ನೋದು ಈ ಹಿಂದಿನಿಂದ ಆದೇಶ ಇದೆ ಹಾಗಾಗಿ ಯಾವುದೇ ಯಾವುದೇ ಯಾವುದೋ ಒಂದು ಆದೇಶ ಆಗಿರ್ಬೋದು ನಾಟಕ ಆಗಿರ್ಬೋದು ಪರ್ಮಿಶನ್ ಎರಡು ದಿನದ ಮೊದ್ಲೇಷನ್ ಮಾಡ್ಬೇಕಲ್ವಾ ಹಾಗಾಗಿ ಒಂದ್ ಎರಡು ದಿನದ ಅಪ್ಲೈ ಮಾಡಿ ಪರ್ಮಿಷನ್ಗೆ ತಗೋಬೇಕು ನೀವು ಲಾಸ್ಟ್ ಇಯರ್ ವಿಸರ್ಜನೆ ಮಾಡ್ತೀರಿ ಹಗಲಲ್ಲೇ ಮಾಡ್ಬೇಕು ರಾತ್ರಿ ಹೊಯವಿಟ್ಟು ಮಾಡಕ್ ಹೋಗ್ಬಿಡಿ ಪತ್ರಿಕೆಲ್ಲ ಓದ್ತಾ ಇಬ್ಬರು ಸತ್ತೋದ್ರು ಮೂರ್ ಜನ ಸತ್ತೋದ್ರು ಅಂತ ಅಂದ್ಬಿಟ್ಟು ವಿಸರ್ಜನೆ ಮಾಡೋ ಟೈಮಲ್ಲಿ ಕತ್ಲೇ ಕಾಣಲ್ಲ ಈಗಾಗ್ಲೇ ಮಳೆ ಬಂದಿದೆ ಎಲ್ಲ ಕಡೆ ಕೆಸರಿದೆ ಕೆರೆಗಳಲ್ಲಿ ಹೊಂಡಗಳಲ್ಲಿ ಕೆಸ್ರಿದೆ ಹೌದಾ ನೀವು ಹೋಗ್ಬಿಟ್ಟು ಬಿಡಕ್ಕೆ ಹೋಗ್ತೀರಾ ಅವಾಗ ಏನಾದ್ರು ಆದ್ರೆ ಹಬ್ಬ ಮಾಡಿ ಸಂತೋಷವಾಗಿ ಮಾಡಿ ಯಾವ್ದೇ ಕಾರಣಕ್ಕೂ ಅರ್ಹತ ಮಾಡ್ಕೊಳಕ್ ಹೋಗ್ಬೇಡಿ ಹಾಗಾಗಿ ನೀವೇನು ವಿಸರ್ಜನೆ ಮಾಡಕ್ ಹೋಗ್ತೀರ ಪರ್ಮಿಷನ್ ತಗೋಬೇಕು ಮತ್ತೆ ನೀವು ವಿಸರ್ಜನೆ ಮಾಡಬೇಕಾಗುತ್ತೆ ಮಾಡ್ಬೋದಾ ವಿಸರ್ಜನೆ ದಿನ ಯಾವುದೇ ಕಾರಣಕ್ಕೂ ಸರ್ಕಾರದ ಆದೇಶ ಗೊತ್ತಿದೆ ಪೀಟರ್ ಎಲ್ಲ ಹಾಕಿದ್ರಲ್ಲ ನಮ್ಮ ಸಾಲ್ ಹೇಳ್ತಾರೆ ಡಿ ಜೆಗೆ ಯಾರಿಗೂ ಪರ್ಮಿಷನ್ ಇಲ್ಲ ಯಾವುದೇ ಕಾರಣಕ್ಕೂ ಯಾವುದೇ ಡಿ ಜೆ ಇಲ್ಲ ಮತ್ತೆ ಏನು ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಇಷ್ಟೊತ್ತು ಮಾತಾಡೋದೆಲ್ಲ ಮುಕೊಂಡ್ರು ದಯವಿಟ್ಟು ಅದನ್ನು ನೋಡ್ಕೊಳ್ಳಿ ಅದರಿಂದ ನಮ್ಮ ನಮ್ಮ ಜೀವಗಳಿಗೆ ಹಸುಗಳಿಗೆ ಮತ್ತು ಬೇರೆ ನಮ್ಮ ಎಲ್ಲ ಜೀವಗಳಿಗೂ ತೊಂದರೆ ಆಗ್ತದೆ ಆದ ಕಾರಣ ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಇದ್ರೆ ನಾವು ಇಡ್ಲಿಕ್ಕೆ ಬಿಡಲ್ಲ ಡಿ ಜೆ ಹಂಗೆ ಪಿ ಅದೇ ಪಿ ಒ ಪಿ ಪಿ ಒ ಪಿಯಿಂದ ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಅಂದರೆ ಪಿ ಒ ಪಿ ಗಣಪತಿ ಇರೋಕ್ಕಿಲ್ಲ ಮತ್ತು ಯಾವುದೇ ಡಿ ಜೆ ಇಲ್ಲ ಇದು ಗಣಪತಿಗೆ ಸಂಬಂಧಪಟ್ಟ ವಿಚಾರ ಇದ್ದು ಇದ್ದು ಕಳೆದ ಬಾರಿ ನೋಡಿದ್ವಿ ಬಾಂಬ್ ನಾಯರ್ ಇಲ್ಲೇ ಕೂತಿದ್ದಾರೆ. ಎಸ್ ಟಿಎಸ್‌ಪಿ ಸಾಹೇಬರು ಇದ್ದರು. ನಮಗೂ ಕುತ್ತಿಗೆ ಗೇಟ್ ಬಿತ್ತು. ಆ ಏನ್ ಪೋಲ್ಸ್ ಇದೆ? ಈ ಟೈಮು ಕಡ್ಡಾಯವಾಗಿ ಆ ಪೋಲ್ಸ್ ಮಾಡಲಿಕ್ಕೆ ಬಿಡೋದಿಲ್ಲ. ಏನಾರ ಬಿಡ್ತು ಅಂತಂದ್ರೆ ನಿಮ್ಮ ಜವಾಬ್ದಾರಿ. ರಜೇಶ್ بھائی, ಜುಬಿ್ بھائی. ಎಲ್ಲ ಇದ್ದೀರಿ. ರಿಯಾ ನಮ್ಮ ಬಾಬ್ ಗೇ ಬಾಮ್ಮ लास्ट ಒಳ ಬಾಬ್ ಇಲ್ಲಿಗೆ ಏಟ್ ಐತಂತು. ರಕ್ತ ಬಂತು ಅಲ್ವಾ? ಹೌದು ಸರಿಯಾಗಿ ಅಂತೆ. ಬಾಂಬ್ ಅಂತ ಆಮೇಲೆ ಆ ವಯಸ್ಸು ಇದೆಯಲ್ಲ ಕೈ ಬೇಲ ವಯಸ್ಸು ಇದೆಯಲ್ಲ ಒಂದು ಮೂರ್ನಾಲ್ಕ ಜಸ್ಟ್ ಮಿಸ್ ಆಯ್ತು ಹಂಗಾಯಿತು ಅಂತ ಎಷ್ಟು ಜನ ಸಾಕ್ತೀವಿ ಅವಾಗಂತೂ ಕರೆಂಟ್ ತೆಗಿಸ್ಲಿಕ್ಕೆ ಆಗಲ್ಲ ದಯವಿಟ್ಟು ಮಸೀದಿಗಳೆಲ್ಲ ಹೇಳ್ಬೇಕು ಯಾವುದೇ ಕಾರಣಕ್ಕೂ ಅದನ್ನ ಈ ಟೈಮ್ ಮಾತ್ರ ಆ ಬೊಂಬ ತರಲಿಕ್ಕೆ ಸಾಧ್ಯನೇ ಇಲ್ಲ ಅದನ್ನ ತಂದ್ರೆ ಮಾತ್ರ ಬಿಡೋದು ಇಲ್ಲ ಅದೊಂದು ಇದು ಮಾಡ್ಕೋಬೇಕು ಆ ಸ್ಕೂಟರ್ ಮತ್ತೆ ಡಿ ಜೆ ಇಲ್ಲ ಇದ್ ಮಿಲ್ ಆಗೋ ಡಿ ಜೆ ಇಲ್ಲ ಸರ್ಕಾರ ಆದೇಶ ಮಾಡಿಬಿಟ್ಟಿದೆ ಸರ್ ಹೇಳ್ತಾರೆ ದಯವಿಟ್ಟು ಈ ಫಿನಾರ್ ಅಷ್ಟೇ ಆ ಹುಡುಗರು ಸ್ವಲ್ಪ ಕಂಟ್ರೋಲ್ ಮಾಡ್ಬೇಕಾಗುತ್ತೆ ಆ ಕೋಲ್ ನಮ್ ಸಮಸ್ಯೆ ಇದೆ ಮತ್ತೆ ಸಂಜೆ ಸ್ವಲ್ಪ ಬೇಗ ಮುಗಿಸ್ಬೇಕು ಇದ್ರ ಮಧ್ಯೆ ಈಗ ಬಂದು ಕೇಳ್ತಾ ಇದ್ರು ವಿಶ್ವ ಹಿಂದೂ ಪರಿಷತ್ ಒಂದು ಏನ್ ಕೃಷ್ಣ ಜನ್ಮಾಷ್ಟಮಿ ಪ್ರತಿ ಕೃಷ್ಣ ಜನ್ಮಾಷ್ಟಮಿ ದಿವಸ ಒಂದ್ ಅವರೊಂದು ಕ್ರು ಈಗ ಮಾಡ್ತೇನೆ ಮಾಡಿ ಅದರಲ್ಲೂ ಅಷ್ಟೇ ಶಾಂತಿಯುತವಾಗಿ ಮಾಡ್ಕೊಂಡು ಏನೋ ಘೋಷಣೆಗಳು ಯಾವುದೋ ಯಾವುದೇ ಹಬ್ಬದಲ್ಲಿ ಬೇರೆಯವ್ರಿಗೆ ಯಾವುದೇ ಒಂದು ನೋವಾಗೋ ರೀತಿಯಲ್ಲಿ ಘೋಷಗಳಿಗೆ ಹೋಗೋದಂಥದ್ದಾಗಲಿ ಅಥವಾ ಎಕ್ಸಾಗ್ಲಿ ಆ ರೀತಿ ಏನು ಮಾಡಬಾರ್ದು ನಾವು ಅಧಿಕಾರಿಗಳು ಬರ್ತೀವಿ ನಾವು ಇಲ್ಲಿಂದ ಹೋಗ್ತೀವಿ ಜನಗಳು ನೀವಿದೆ ಇಲ್ಲೇ ಇದೆ ಊರಲ್ಲಿ ಇರ್ತೀರಿ ಇದ್ರ ಬದಲು ಮುಖ ನೋಡ್ಕೊತಾ ಇರ್ತೀರಿ ಪ್ರತಿಯೊಂದು ಹಬ್ಬನ ಸಂತೋಷವಾಗಿ ಆಚರಣೆ ಮಾಡಿ ಯಾವುದೇ ಅನಾಹುತಗಳಿಗೆ ದಾರಿ ಕೊಡಬೇಡಿ ಮತ್ತೆ ನಿಮ್ಮ ನಿಮ್ಮಲ್ಲಿ ದ್ವೇಷ ಬೆಳೆಯದು ಬೇಡ ಎಲ್ಲರೂ ಸಂತೋಷವಾಗಿ ಈ ಹಬ್ಬಗಳನ್ನು ಮಾಡಲಿ ನಿಮ್ಗೆಲ್ಲರಿಗೂ ಈದ್ ಮಿಲಾದ್ ಆಗಿರ್ಬೋದು ಗಣೇಶ್ ಆಗಿರ್ಬೋದು ಎಲ್ಲ ಹಬ್ಬದ ಶುಭಾಶಯಗಳನ್ನು ಕೊಡ್ತಾ ನಾನು ಮತ್ತೆ